Duniya Vijay ಹಾಗೂ ಗಣೇಶ್ ಅವರು ದೊಡ್ಡ ಮಟ್ಟದ ಖ್ಯಾತಿ ಪಡೆದಿದ್ದಾರೆ. ಇಬ್ಬರ ಮಧ್ಯೆ ಒಳ್ಳೆಯ ಗೆಳೆತನ ಇದೆ. ಈಗ ಇಬ್ಬರೂ ಒಟ್ಟಾಗಿ ಸಿನಿಮಾ ಮಾಡೋಕೆ ರೆಡಿಯಾಗಿದ್ದಾರೆ. ಈ ವಿಚಾರವನ್ನು ಸ್ವತಃ duniyavijay ಅವರೇ ರಿವೀಲ್ ಮಾಡಿದ್ದಾರೆ. ಈ ವಿಚಾರ ಫ್ಯಾನ್ಸ್ಗೆ ಖುಷಿ ನೀಡಿದೆ. duniyavijay ಹಾಗೂ ಗಣೇಶ್ ಸ್ಯಾಂಡಲ್ವುಡ್ನ ಬೆಸ್ಟ್ ಫ್ರೆಂಡ್ಸ್ಗಳಲ್ಲಿ ಒಬ್ಬರು. ಇವರ ಮಧ್ಯೆ ಕಿರಿಕಾಯಿತೆ ಎಂಬ ಪ್ರಶ್ನೆಯನ್ನು ಕೆಲವರು ಕೇಳಿಕೊಂಡಿದ್ದರು. ಇದಕ್ಕೆ ಕಾರಣ ಆಗಿದ್ದು duniyavijay ನಟನೆಯ ಭೀಮಾ ಆಗಸ್ಟ್ ಒಂಬತ್ತು ಹಾಗೂ ಗಣೇಶ್ ನಟನೆಯ ಕೃಷ್ಣಂ ಪ್ರಣಯ ಸಖಿ ಆಗಸ್ಟ್ ಹದಿನೈದು ಒಂದು ವಾರ ಗ್ಯಾಪ್ನಲ್ಲಿ ರಿಲೀಸ್ ಆಗುತ್ತಿದೆ. ಹೀಗಾಗಿ ಇವರ ಬಗ್ಗೆ ಸಾಕಷ್ಟು ವದಂತಿಗಳು ಹರಿದಾಡಿವೆ. ಇದಕ್ಕೆ ಸ್ಪಷ್ಟನೆ ನೀಡುವ ಉದ್ದೇಶದಿಂದ ಗಣೇಶ್ ಹಾಗೂ duniyavijay ಒಂದು ಕಡೆ ಸೇರಿದ್ದಾರೆ. duniyavijay ಹಾಗೂ ಗಣೇಶ್ ಒಂದು ಗ್ರೌಂಡ್ನಲ್ಲಿ ಭೇಟಿಯಾಗಿದ್ದಾರೆ. ಈ ಭೇಟಿ ವೇಳೆ ಹಳೆಯ ದಿನಗಳ ಬಗ್ಗೆ ಇವರು ಮಾತನಾಡಿಕೊಂಡಿದ್ದಾರೆ. ಈ ಮೊದಲು ಪಟ್ಟ ಕಷ್ಟ, ಯಶಸ್ಸು ಸಿಕ್ಕ ಬಳಿಕ ಜೀವನ ಹೇಗೆ ಬದಲಾಯಿತು ಎಂಬುದರ ಬಗ್ಗೆ ಇವರು ಮಾತನಾಡಿಕೊಂಡಿದ್ದಾರೆ. ಇದೇ ವೇಳೆ ಇವರು ಒಟ್ಟಾಗಿ ಸಿನಿಮಾ ಮಾಡುವ ಆಸೆಯನ್ನು ಹೊರಹಾಕಿದ್ದಾರೆ.
ನನಗೆ ಒಂದು ಆಸೆ ಇದೆ ಗಣೇಶ, ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ಅಂತ.
ಇಂಥ ದಿನ ಗಣೇಶ್ ಶೂಟಿಂಗ್ ಶುರು, ಬಂದ್ಬಿಡು ಅಂತ.
ಹಾಂ,
Will sit and will finalise.
ಗೊತ್ತಿಲ್ದಂಗೆ ಕಣ್ಣೀರು ಬರ್ತಾನೆ ಇರೋದು, ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೆ ನಮ್ಮ ಲೈಫಲ್ಲಿ ನಡ್ಕೊಂಡ್ ಬಂದಿದ್ದು. ನೀನು ನನಗಾದ್ರೆ ಎಂಟಾಣಿ ಸೆಂಟು ಹಾಕೊಂಡು ತಾನ ನಾನ ನಾನ ಅಂತೆಲ್ಲ ಮಾಡ್ಬಿಟ್ಟೆ. ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದೋದೆ ನೀನ್ ಯಾಕೆ ನೋಡೇ ಚಿನ್ನ.
duniyavijay ಅವರು ಗಣೇಶ್ ಸಾಮರ್ಥ್ಯವನ್ನು ಹೊಗಳಿದ್ದಾರೆ. ಲೈಫ್ ಇಬ್ಬರಿಗೂ ಯಶಸ್ಸು ನೀಡಿದೆ. ನೀನು ನಿರ್ದೇಶಕ ಆಗಿದ್ದರೆ ನನಗೆ ಡೈರೆಕ್ಷನ್ ಮಾಡು ಎಂದು ನಾನು ನಿನ್ನ ಬಳಿ ಕೇಳುತ್ತಿದ್ದೆ. ನಾವಿಬ್ಬರು ಸಿನಿಮಾ ಮಾಡಿದರೆ ಭವಿಷ್ಯದಲ್ಲಿ ದಾಖಲೆಯಾಗಿ ಉಳಿಯುತ್ತದೆ. ನಿನ್ನ ಹತ್ತಿರ ಸಾಕಷ್ಟು ತಾಕತ್ತು ಇದೆ. ನೀನು ಎಷ್ಟೇ ದುಃಖ ಇದ್ದರೂ ಅವರನ್ನು ನಗಿಸುತ್ತೀಯ. ನಿನ್ನ ಭಾವನಾತ್ಮಕ ದೃಶ್ಯವನ್ನು ಸಖತ್ತಾಗಿ ಮಾಡ್ತೀಯ. ಅದು ನನಗೆ ಬರೋದಿಲ್ಲ. ಒಳ್ಳೆಯ ವಿಷಯ ಇಟ್ಟುಕೊಂಡು ಮಾಡೋಣ, ಒಂದೆಳೆ ಸಿಕ್ಕರೆ ಕತೆ ಮಾಡುತ್ತೇನೆ ಎಂದಿದ್ದಾರೆ duniyavijay.
ನಿನ್ ನಿನ್ನ ಕ್ಯಾಲಿಬರೇ ಬೇರೆ, ನಿನ್ನ ಟ್ಯಾಲೆಂಟೇ ಬೇರೆ. Because ನೀನು ನಿಂತ್ರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರೂ ನಗಿಸ್ತೀಯ, ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಿಸಿ ಆಚೆ ಕಡೆ ಕಳಿಸ್ಬಿಡ್ತೀಯ. ಅದು ನಿನ್ನ ಕೆಪಾಸಿಟಿ, ದೇವ್ರು ಕೊಟ್ಟಿರೋದು, ಆ ಸರಸ್ವತಿ ಒಲ್ದಿರೋದು ನಿನ್ಗದು. ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ, ನೋಡಿದಾಗ ಪಟ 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 ಅಂತ ಈ ಉರಿದು ಹುಳ್ಳಿಕಾಳು ಹುರಿದಂಗೆ ಹುರ್ಕೊಂಡು ಹೋಗ್ತಾ ಇರ್ತೀಯ. ಅದು ನನಗೆ ಬರಲ್ಲ ಆ್ಯಕ್ಚುಲಿ, ಇರೋದು ಹೇಳ್ತೀನಿ, ನನಗೆ ಬರ್ದಿರೋದು ನಾನು ಒಪ್ಕೋಬೇಕು. ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ, ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅನ್ಕೊಂತೀನಿ, ಮಾಡಿದ್ರೆ ಒಂದು ಕಾಂಬಿನೇಷನಲ್ಲಿ ಮಾಡ್ಬೇಕು ಇಬ್ರು.
ನೀನು ರೆಡಿ ಮಾಡಿಬಿಡು.
ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ. ಹೆಂಗೆ ಅಂದರೆ ನೆನ್ಸ್ಕೋಬೇಕು, ಏಯ್ ಮಾಡಿದ್ರೆ ಹೆಂಗಿರ್ಬೇಕಪ್ಪ ಅಂತ.
ಆ ಬಳಿಕ ಇಬ್ಬರೂ ಒಬ್ಬರ ಸಿನಿಮಾಗೆ ಒಬ್ಬರು ವಿಶ್ ಮಾಡಿದ್ದಾರೆ. ಭೀಮಾ ಚಿತ್ರವನ್ನು ಥಿಯೇಟರ್ನಲ್ಲಿ ಗಣೇಶ್ ನೋಡಿ ಹಾರೈಸಲಿದ್ದಾರಂತೆ. ಅದೇ ರೀತಿ ಕೃಷ್ಣ ಪ್ರಣಯ ಸಖಿ ಚಿತ್ರವನ್ನು duniyavijay ವೀಕ್ಷಿಸಲಿದ್ದಾರೆ.
ನಿನಗೂ ಅಷ್ಟೇ, all the best.
ಆಲ್ the best. ಬಲ ಭೀಮನಾಗು.
Thank you, thank you, thank you.
All the best, all the best. Thank you Vijay, love you, love you, all the best.
ಒಳ್ಳೇದಾಗಲಿ.
Thank you.
ಸಿನಿಮಾ ತುಂಬ ಚೆನ್ನಾಗಾಗಲಿ ನಿಂದು.
Thank you.
ನಾನು ಬರ್ತೀನಿ, ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ, ನೀನು ನಮ್ಮ ಪ್ರೀ ರಿಲೀಸ್ ಇವೆಂಟಿಗೆ ಬರಬೇಕು, ಮಾತು ಕೊಡು ಬರ್ತೀನಿ ಅಂತ.
Yeah sure, ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ.
ಇದೇ ಮಾತಾ?
ಇದೇ ಮಾತು, ಬರ್ತೀನಿ ನಾಳೆ.
ಮೂರನೇ ತಾರೀಕು ಸಾಯಂಕಾಲ ಏಳು ಗಂಟೆಗೆ. ಹೌದು, ನಾಡಿದ್ದು.
Okay, I will be there, I will be there, I will be there.
ಹಾಂ, I will be waiting, ಆಯಿತಾ?
Yeah sure. ಹ್ಞೂ
ಆ್ಯಂಡ್ ಅಗೇನ್ ನಿನ್ನ ಪ್ರೀ ರಿಲೀಸ್ ನಾನು ಕರಿಬೇಕಪ್ಪ.
ಕರಿತೀನಿ.
ನೀನು ಕರೆದ್ರೆ ನಾನು ಬಂದ್ಬಿಡ್ತೀನಿ, ಆಮೇಲೆ ನಾನು ಬರ್ತೀನಿ.
ಹತ್ತನೇ ತಾರೀಕು ಸಾಯಂಕಾಲ. ಯಾ, ಮೂರಕ್ಕೆ ನಾನು ಬರ್ತೀನಿ, ಹತ್ತಕ್ಕೆ ನೀನು ಬಾ.
ಇದು ಫಿಕ್ಸ್ ಇದು. ಆಯಿತು, ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ?
ಹೇಳ್ತೀನಿ. ಹುಬ್ಳಿ. ನಿಂದು ಒಂಬತ್ತಕ್ಕೆ ರಿಲೀಸ್ ಇರುತ್ತೆ, ನಿಂದು ಒಂಬತ್ತಕ್ಕೆ release.
ಓ ಮಗ, ಒಂದು ಒಂಬತ್ತಕ್ಕೆ ರಿಲೀಸ್ ಕಣೋ, ಬೇಡ ಬೇಡ, ಅದು ಡಿಸ್ಟರ್ಬ್ ಆಗ್ಬಿಡುತ್ತೆ.
That will plan, that will plan, will plan.
ಹೌದು, ಹಾಂ, ಬಟ್ ನೀನು you don't miss, ಆಯಿತಾ?
Yeah yeah sure. ಹಾಂ.